ಎಲ್ಲ ಗೌರವಗಳು ಈ ಫಿಲ್ಮ್ ಫೆಸ್ಟಿವಲಲ್ಲಿ ಭಾಗಿಯಾಗಿದ್ದಂಥವ್ರಿಗೆ, ಇದನ್ನು ಇಷ್ಟು ಅದ್ಭುತವಾಗಿ ಸಕ್ಸಸ್ಫುಲ್ ಮಾಡಿದವ್ರಿಗೆ ಸಲ್ಲಬೇಕು. ಸೊ ಈ ಎಲ್ಲ ಕ್ರೆಡಿಟು ಅವ್ರಿಗೆ ಹೋಗುತ್ತೆ. ತುಂಬ ಖುಷಿಯಾಯಿತು, ತುಂಬ ಅದ್ಭುತವಾಗಿ ಚಲನಚಿತ್ರೋತ್ಸವ ಆಗಿದ್ದು. ಯಾಕೆಂದರೆ ದಿನ ಸೋಷಿಯಲ್ ಮೀಡ್ಯಾದಲ್ಲಿ ಪ್ರತಿ ಸಿನಿಮಾಗಳು ಯಾರ್ಯಾರು ನೋಡಿದ್ರು ಎಲ್ಲದ್ರ ಬಗ್ಗೆ ಮಾತಾಡ್ತಾಯಿದ್ರು. ಆ್ಯಂಡ್ ತುಂಬ ಜನ ಫ್ರೆಂಡ್ಸು ಕಾಲ್ ಮಾಡಿ ಹೇಳ್ತಾನೆ ಇದ್ದರು. ಎಲ್ಲ ಸಿನಿಮಾಗಳನ್ನ ನೋಡೋಕ್ಕಾಗಲಿಲ್ಲ ಅಂದರು ಒಂದಿಷ್ಟು ಸ್ನೇಹಿತರಿಂದ ಅವ್ರು ನೋಡಿದ ಸಿನಿಮಾಗಳ ಬಗ್ಗೆ ಕೇಳಿದ್ವಿ. ಜೊತೆಗೆ ಚಿತ್ರೋತ್ಸವದ ಪುಸ್ತಕದಲ್ಲಿ ಎಲ್ಲ ಸಿನಿಮಾಗಳನ್ನ ಪ್ಲಾಟ್ಗಳನ್ನ ಓದಿದ್ವಿ. ಸೊ ತುಂಬ ಅದ್ಭುತವಾದ ಸಿನಿಮಾಗಳು ಆ್ಯಂಡ್ ತುಂಬ ಅದ್ಭುತವಾದ ಚಲನಚಿತ್ರೋತ್ಸವ. ಸೊ ಇದನ್ನು ಇಷ್ಟು ಅದ್ಭುತವಾಗಿ ಸಕ್ಸಸ್ ಮಾಡಿರೋದಕ್ಕೆ ನಮ್ಮ ಚಲನಚಿತ್ರ ಅಕಾಡೆಮಿ ಮತ್ತು ಸರ್ಕಾರದವರು ಮತ್ತು ಇದರಿಂದ ಇರೋ ಎಲ್ರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಪ್ರತಿ ವರ್ಷ ಇಷ್ಟೇ ಅದ್ಭುತವಾಗಿ ಆಗಲಿ ಚಲನಚಿತ್ರೋತ್ಸವ. Thank you and once again thanks to, ಅಂದರೆ ಈ ಥರದ್ದೊಂದು ಗೌರವ ಕೊಟ್ಟಿದ್ದಕ್ಕೆ, ಇಲ್ಲಿಗೆ ರಾಯಭಾರಿಯನ್ನಾಗಿ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you, thank you very much, thank you.